ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಶ್ರೀಮದ್ ಭಾಗವತ ಗ್ರಂಥದ ಮಹಿಮೆಯನ್ನ Padma purana ಆಖ್ಯಾನಗಳ ಮೂಲಕ ಒಂದೊಂದು ಸ್ಕಂದವನ್ನ ಯಾರು ಶ್ರವಣ ಮಾಡಬೇಕು, ವಿಶೇಷವಾಗಿ ಎಲ್ಲರೂ ಎಲ್ಲಾ ಸ್ಕಂದವನ್ನು ಶ್ರವಣ ಮಾಡಬೇಕು. ಅದರಲ್ಲೂ ಒಂದೊಂದು ಸ್ಕಂದಕ್ಕೆ ಒಂದೊಂದು ಮಹಿಮೆಯನ್ನ Padma purana ವಿಸ್ತಾರವಾಗಿ ಕಥೆಯ ಮೂಲಕವಾಗಿ ತಿಳಿಸ್ತಾ ಇದೆ. Padma purana ದ ಬಂದಿರುವಂತಹ ಹನ್ನೆರಡು ಸ್ಕಂದಗಳ ಮಹಾಮಹಿಮೆಯನ್ನ ಭಾಗವತ ಅದು ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಎಲ್ಲ ಪುರಾಣಗಳ ರಾಜ ಅಂತ ಅನಿಸ್ಕೊಂಡಿರುವಂಥದ್ದು. ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಜ್ಞಾನಭಕ್ತಿ ವಿರಾಗಾಣ ಸ್ಥಾಪನಾಯ ಪ್ರಕಾಶಿತಂ ಅಂತ ಹೇಳಿದ ಹಾಗೆ ಶ್ರೀಮದ್ ಭಾಗವತವನ್ನ ಶ್ರವಣ ಮಾಡಿದ ಮೇಲೆ ಅವನು ಮೋಕ್ಷವನ್ನೇ ಪಡೀತಾನೆ. ಭಕ್ತಿಯಿಂದ ಶ್ರದ್ಧೆಯಿಂದ ಭಗವಂತನ ಕಥೆಯನ್ನ, ಭಗವಂತನ ಕಥಾಮೃತವನ್ನ ಶ್ರವಣವನ್ನ ಮಾಡಬೇಕಪ್ಪ. ಸುತಾಚಾರ್ಯರು ತಿಳಿಸ್ತಾ ಇದ್ದಾರೆ, ಶ್ರೀಮದ್ ಭಾಗವತ ಶೈವ ಮಾಹಾತ್ಮ್ಯಂ ಪಾಪನಾಶನಂ. ಈ ಭಗವತ್ ಭಗವಂತನ ಕಥೆಯಾಗಿರುವಂತಹ ಈ ಭಾಗವತವನ್ನ ಯಾರು ಶ್ರವಣ ಮಾಡ್ತಾರೋ ಅವರಿಗೆ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಆ ಪಾಪ ಈ ಪಾಪ ಅಂತ ಹೇಳೇ ಇಲ್ಲ, ಸರ್ವ ಪಾಪಗಳು ಪರಿಹಾರ ಆಗ್ತಾವೆ. ಸರ್ವದಾನೈಶ್ಚ, ಎಲ್ಲಾ ದಾನ ಕೊಟ್ಟಿದ ಫಲ ಬರ್ತಾ ಇದೆ. ಯತ್ಪುಣ್ಯಂ ಸರ್ವತೀರ್ಥೈಶ್ಚ ಯತ್ಫಲಂ ಸರ್ವಯಜ್ಞೈಶ್ಚ ಯತ್ಪುಣ್ಯಂ ಸರ್ವವೇದೈಶ್ಚ ಯತ್ಫಲಂ ಶ್ಲೋಕ ಶ್ರವಣ ಮಾತ್ರೇಣ.
ಶ್ಲೋಕವನ್ನ ಶ್ರವಣ ಮಾಡಿದ್ರೆ ಭಾಗವತದ ಗ್ರಂಥದ ಮಹಿಮಾ ಅಷ್ಟಿದೆ ಬಾ ಅಂತ ಹೇಳ್ತಾರೆ. ಇನ್ನು ಸ್ಕಂದ ಸ್ಕಂದ ಪರ್ಯಂತರವಾಗಿ ಒಂದೊಂದು ಸ್ಕಂದಕ್ಕೂ ಒಂದು ವಿಶಿಷ್ಟವಾದ ಫಲವನ್ನ ಕೊಟ್ಟಿದ್ದಾರೆ. ಮೊದಲನೇ ಸ್ಕಂದ ಇದೆ ಅಲ್ಲ, ಪ್ರಥಮ ಸ್ಕಂದ, ಅದರ ಒಂದು ಮಾಹಾತ್ಮೆಯಲ್ಲಿ ಪ್ರಾರಂಭದಲ್ಲಿ ಹೇಳ್ತಾರೆ, ಶ್ರುತೇತು ಪ್ರಥಮ ಸ್ಕಂದೇ, ಒಂದನೇ ಸ್ಕಂದವನ್ನ ಶ್ರವಣ ಮಾಡೋದ್ರಿಂದ ಮಾತೃಗಾಮಿ ಪ್ರಮುಚ್ಯತೆ, ಮಾತೃಗಮನ ಮಾಡಿರುವಂತಹ ಪಾಪ ಒಂದು ಪರಿಹಾರ ಆಗಿ ಹೋಗುತ್ತೆ. ಅದಕ್ಕೊಂದು ಇತಿಹಾಸವನ್ನು ಹೇಳ್ತೀನಿ. ನಾರದರು ಮತ್ತು ಬ್ರಹ್ಮದೇವರ ಸಂವಾದದಲ್ಲಿ ಬಂದಿರುವಂಥದ್ದು. ಅದಕ್ಕೆ ನಿನಗೆ ಒಂದು ಆಖ್ಯಾನವನ್ನ ಹೇಳ್ತೀನಿ ಕೇಳು ಅಂತ ಹೇಳಿದಾಗ ನಾರದರ ಒಂದು ಪ್ರಶ್ನೆಯನ್ನ ಬ್ರಹ್ಮದೇವರು ಉತ್ತರವನ್ನ ನೀಡ್ತಾ ಇದ್ದಾರೆ. ಬಹಳ ಆಶ್ಚರ್ಯ ಅಂತ ಅನಿಸ್ತಾ ಇದೆ ನನಗೆ. ಹಿಂದೆ ಈ ಮಾತೃಗಮನವನ್ನ ಮಾಡಿದವರು ಯಾರು, ಯಾವ ದೇಶದವನು, ಅವನು ಈ ರೀತಿ ಮಾಡ್ಲಿಕ್ಕೆ ಕಾರಣ ಏನು, ನನಗೆ ವಿಸ್ತಾರವಾಗಿ ತಿಳಿಸಬೇಕು ಅಂತ ಪ್ರಶ್ನೆಯನ್ನ ಮಾಡ್ತಾರೆ ನಾರದರು. ಆಗ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಈ ಕಥೆಯನ್ನ ಯಾರು ಶ್ರವಣ ಮಾಡ್ತಾರೋ, ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು, ಈ ಕಥೆಯನ್ನ ಯಾರು ಶ್ರವಣ ಮಾಡ್ತಾರೋ ಅವರು ಎಲ್ಲ ಪಾಪಗಳಿಂದ ಪರಿಹಾರ ಆಗ್ತಾರೆ. ಯಸ್ಯ ಸ್ಮರಣ ಮಾತ್ರೇಣ, ಈ ಕಥೆಯನ್ನ ಶ್ರವಣ ಮಾಡೋದ್ರಿಂದ ಸದ್ಯೋ ಮುಚ್ಚೇತ ಕಿಲ್ಬಿಷ, ಪಾಪವನ್ನ ಕಳೀತಾ ಇದ್ದಾರೆ. ಯಾರು ಅವರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಅವಂತಿ ನಗರೇ ರಮ್ಯೆ, ಅವಂತಿ ಅನ್ನುವಂತಹ ಒಂದು ದೊಡ್ಡದಾಗಿರುವಂತಹ ನಗರ, ಆ ನಗರದಲ್ಲಿ ಶ್ರೀಕರ ಅನ್ನುವಂತಹ ಒಬ್ಬ ರಾಜ ಇದ್ದಾನೆ. ಅವನಿಗೆ ಕೇಸರಿಣಿ ಅನ್ನುವಂತಹ ಹಿರಿಯ ಪತ್ನಿ, ಜೊತೆಗೆ ಅಜ ಅನ್ನುವಂತಹ ಕಿರಿಯ ಪತ್ನಿ. ಅಂದ್ರೆ ರಾಜನಿಗೆ ಇಬ್ಬರು ಹೆಂಡಂದಿರು. ಮೊದಲನೇ ಹೆಂಡತಿ ಸುಶೀಲೆಯಾಗಿರುವಂಥವಳು, ಅತ್ತೆ ಮಾವನ ಸೇವೆಯನ್ನ ಮಾಡುವಂಥವಳು. ಬಹಳ ಸುಂದರವಾಗಿ ತಿಳಿಸ್ತಾರೆ. ಜ್ಯೇಷ್ಠಾ ಸಾಧ್ವಿ ಸುಶೀಲಾಚ ಶುಶ್ರೂಸೇವನ ತತ್ಪರ, ಅತ್ತೆ ಮಾವಂದರ ಸೇವೆಯನ್ನ ಬಹಳ ಸುಂದರವಾಗಿ ಮಾಡುವಂಥವಳು. ಪತಿ ಸೇವಾ ಸಮಾಸಕ್ತ, ಗಂಡನ ಸೇವೆಯನ್ನ ಮಾಡೋದೇ ನಿಜವಾದ ಭಗವಂತನ ಆರಾಧನೆ ಅಂತ ತಿಳ್ಕೊಂಡಿರುವಂಥವಳು. ವಿಕ್ರೀತ ಯುವ ಕಿಂಕರಿ, ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಈ ರೀತಿಯಾಗಿದ್ದಂಥವಳು. ಆದರೆ ಎರಡನೇ ಹೆಂಡತಿ ಇದ್ದಾಳಲ್ಲ, ಅವಳು ಹಾಗಿರ್ಲಿಲ್ಲಂತೆ. ಅವಳ ಸ್ವಭಾವ ಹೇಗೆ? ಜಜ್ಞಾತೆ ಶುಭಯೋ ಪುತ್ರ ರಾಜಸನ್ಮಂಗಲಾಪವು. ಎರಡನೇ ಹೆಂಡತಿ ಇದ್ದಾಳಲ್ಲ, ಅವಳ ಸ್ವಭಾವ ಬಹಳ ವಿಚಿತ್ರವಾಗಿರುವಂತಹ ಸ್ವಭಾವ. ಯಾವುದೇ ಕರ್ಮವನ್ನ ಮಾಡಿದ್ರು ಅವಳ ಒಂದು ಪರಿವರ್ತನೆ ಅಂತ ನೋಡಿದ್ರೆ ಅವಳಲ್ಲಿ ಕಾಣುವಂಥದ್ದೇನು ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತದೆ, ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ದುರ್ಬುದ್ಧಿ ಉಳ್ಳಂಥವಳು, ಶಾಸ್ತ್ರಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥವಳು, ಗಂಡನಿಗೆ ಯಾವಾಗಲೂ ವಿರುದ್ಧವಾಗಿ ಮಾತಾಡುವಂಥವಳು ಎರಡನೇ ಹೆಂಡತಿ. ಇದು ಒಬ್ಬ ಇಬ್ಬರ ಹೆಂಡತಿಯರ ಬಗ್ಗೆ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ. ಆಮೇಲೆ ಆ ಇಬ್ಬರು ಹೆಂಡತಿಯರಿಗೂ ಕಾಲಾಂತರದಲ್ಲಿ ಇಬ್ಬರು ಗಂಡು ಮಕ್ಕಳು ಆಗಿ ಹುಟ್ಟಿದ್ದಾರೆ. ರಾಜ ಅವರಿಗೆ ನಾಮಕರಣವನ್ನು ಮಾಡಿದ್ದಾನೆ, ದಾನಾದಿಗಳನ್ನ ಕೊಟ್ಟಿದ್ದಾನೆ. ಸ್ವಲ್ಪ ದಿವಸ ಆದ್ಮೇಲೆ ವಯಸ್ಸಾಗಿದೆ, ರಾಜ ಮರಣ ಹೊಂದಿದ್ದಾನೆ. ಹಿರಿಯ ಹೆಂಡತಿಯ ಮಗನಿಗೆ ರಾಜ್ಯ ದೊರಕಿರುವಂಥದ್ದು. ಸಾಮಾನ್ಯವಾಗಿ ದೊಡ್ಡ ಮಗನಿಗೆ ರಾಜ್ಯವನ್ನ ಕಟ್ತಾರೆ, ರಾಜ್ಯ ಸಿಕ್ಕಿರುವಂಥದ್ದು. ಇದನ್ನ ನೋಡಿದ ಮೇಲೆ ಕಿರಿಯ ಹೆಂಡತಿ ದುಃಖದಿಂದ ಕೂಡಿ ರಾಜನನ್ನೇ ಬಿಟ್ಟು ಯಾರೋ ಒಬ್ಬ ವ್ಯಾಪಾರಿ ಜೊತೆಗೆ ಓಡಿ ಹೋಗಿದ್ದಾಳೆ ಕಿರಿಯ ಹೆಂಡತಿ. ಅವನೊಡನೆ ದೊಡ್ಡ ವ್ಯಾಪಾರದ ಪಟ್ಟಣದಲ್ಲಿ ವಿಶೇಷವಾಗಿ ಸುಖವನ್ನ ಪಡ್ತಾ ಇದ್ದಾಳೆ. ಅವಳ ದುರಾದೃಷ್ಟದಿಂದ ಆ ವ್ಯಾಪಾರಿ, ಎರಡನೇ ಹೆಂಡತಿ ಏನು ಓಡಿ ಹೋಗಿದ್ದಲ್ಲ, ಆ ವ್ಯಾಪಾರಿ ಅಲ್ಲಿ ಸತ್ತು ಹೋಗಿದ್ದಾನಪ್ಪ. ಎಷ್ಟೋ ದಿವಸ ಆಯ್ತು, ಕಿರಿಯ ಹೆಂಡತಿ ಬಹಳ ದುಃಖದಿಂದ, ನಾನು ಎಂತಹ ದುಃಖ ಬಂದ್ಬಿಟ್ಟಿದೆಲ್ಲ ನನಗೆ, ಇದು ನನ್ನ ಪಾಪಕರ್ಮದ ಫಲ. ಶ್ರೀಕರ ಮಹಾರಾಜ ಅಂದ್ರೆ ತನ್ನ ಗಂಡ ಒಳ್ಳೆಯ ವ್ಯಾಪಾರಿ, ಅವನು ಸತ್ತೋಗಿದ್ದಾನೆ, ಇನ್ನು ನನಗೆ ಯಾರು ಗತಿ? ವ್ಯಾಪಾರಿನೂ ಸತ್ತೋದ, ನನ್ನ ಗಂಡನೂ ಸತ್ತೋಗಿದ್ದಾನೆ ಅಂತ ಹೇಳಿ ಬೇರೆ ಬೇರೆ ಊರುಗಳನ್ನ ಅಲಿತಾ ಇದ್ದಾಳೆ. ಅದನ್ನೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಯಾರು? ಬ್ರಹ್ಮದೇವರು. ಶ್ರೀಕರೋಪಿ ಮೃತೋ ರಾಜ. ಅಷ್ಟೇ ಅಲ್ಲ, ರಾಜಾರೋ ಪಿ ನಿಧನಂ ಗತಃ, ವ್ಯಾಪಾರಿನೂ ಸತ್ತೋದ, ಗಂಡನೂ ಸತ್ತೋಗಿದ್ದಾನೆ. ಜೀವನಂ ಚ ಕಥಂ ಮೇದ್ಯ, Padma purana ನಮಗೆ ತಿಳಿಸ್ತಾ ಇದೆ. ನಾನು ಹೇಗೆ ಜೀವನವನ್ನ ಮಾಡ್ಲಿ ಅಂತ ಜೋರಾಗಿ ಅಳ್ತಾ ಇದ್ದಾಳಂತೆ. ಇಷ್ಟರಲ್ಲಿ ಮೊದಲನೇ ಹೆಂಡತಿಯ ಮಗ ಅಂದ್ರೆ ರಾಜ ಆಗಿದ್ನಲ್ಲ, ಅವನೂ ಸತ್ತೋಗಿದ್ದಾನೆ. ಎರಡನೇ ಹೆಂಡತಿಯ ಮಗನಾಗಿರುವಂತಹ ಕೀರ್ತಿವಂತನಿಗೆ, ಅಂದ್ರೆ ಏನ್ ಅಳ್ತಾ ಇದ್ದಾಳಲ್ಲ ಅವರ ಮಗನಿಗೆ ರಾಜ್ಯ ಬಂದಿರುವಂಥದ್ದು. ದಶ ದಿಕ್ಕುಗಳನ್ನ ಅಂದ್ರೆ ಎಲ್ಲಾ ದಿಕ್ಕುಗಳನ್ನ ಗೆಲ್ಲಬೇಕು ಅಂತ ಹೊರಟಿದ್ದಾನೆ. ರಾಜನ ಹತ್ತಿರಕ್ಕೆ ಒಬ್ಬ ನರ್ತಕಿ ಹೋಗಿದ್ದಾಳೆ. ಅವಳನ್ನ ನೋಡಿ ತಾಯಿ ಅಂತ ತಿಳಿಯದೆ, ಅವನಿಗೆ ಗೊತ್ತಿಲ್ಲ ಪಾಪ ಅವನ ತಾಯಿ ಅಂತ ಹೇಳಿ, ಅವಳೊಡನೆ ಅವನೇನ್ ಮಾಡಿದ್ದಾನೆ, ರಮಿಸಿದ್ದಾನೆ, ವಿಹಾರ ಮಾಡಿದ್ದಾನೆ, ಆನಂದವಾಗಿದ್ದಾನೆ, ರಾತ್ರಿಯೆಲ್ಲ ಅವಳ ಜೊತೆ ಕಳೆದಿದ್ದಾನೆ. ಬೆಳಗ್ಗೆ ಶಿಬಿರಕ್ಕೆ ಬಂದ ಅವನ ಮಂತ್ರಿಗಳ ಹತ್ತಿರ ಇರುವಂತಹ ಇಬ್ಬರು ಬ್ರಾಹ್ಮಣರು ಅವನನ್ನ ನೋಡಿದ್ದಾರೆ. ನೋಡಿ ಹೇಳಿದ್ರು, ನೋಡಪ್ಪ, ಅಂದ್ರೆ ಹಿಂದಿನ ಬ್ರಾಹ್ಮಣರ ಶಕ್ತಿ ಹೇಗಿತ್ತು ನೋಡಿ, ಎಷ್ಟು ಅದ್ಭುತವಾದ ಶಕ್ತಿ. ಅವನ ನೋಡಿದ ಕೂಡಲೇ ಹೇಳಿದ್ರು, ನೀನು ಮಾತೃಸಂಗದ ದೋಷಿಯಾಗಿದ್ದೀಯಾ. ತುಂಬಾ ಕೋಪ ಬಂದ್ಬಿಡ್ತು ರಾಜನಿಗೆ. ಅಲ್ರಿ, ನಾನು ಇಂಥ ಕೆಲಸ ಮಾಡ್ಲಿಕ್ಕೆ ಯಾಕೆ ಹೀಗೋದೆ? ಅದಕ್ಕೆ ಅವ್ರು ಹೇಳಿದ್ರು, ನಿನಗೆ ನರಕವೇ ಗತಿಯಾಗುವಂಥದ್ದು, ಬೇರೆ ಪರಿಹಾರನೇ ಇಲ್ಲ.
ಮತ್ತೆ ನನಗೆ ಗೊತ್ತಿಲ್ಲಲ್ಲ, ನನ್ನ ತಾಯಿ ಅಂತ ನನಗೆ ಗೊತ್ತಿಲ್ಲ, ಇದಕ್ಕೇನಾದ್ರೂ ಪ್ರಾಯಶ್ಚಿತ್ತ ಇದ್ರೆ ಹೇಳಿ ಅಂತ ಅವನು ಕೇಳಿದಾಗ ಆ ಬ್ರಾಹ್ಮಣರು ಹೇಳ್ತಾರಂತೆ, ನೀನು ಮಾಡಿದಂತಹ ಕೆಲಸ ಇದೆ ಅಲ್ಲ, ಅದನ್ನ ಹೇಳಲಿಕ್ಕೆ ನಮಗೆ ಬಾಯಿಂದ ನಾಚಿಕೆ ಆಗ್ತಾ ಇದೆ. ನೀನು ಯಾರೊಂದಿಗೆ ಇಷ್ಟೊತ್ತನಕ ಇದ್ಯೋ ಅವಳನ್ನೇ ಹೋಗಿ ಕೇಳು ಅಂತ ಆ ಬ್ರಾಹ್ಮಣರು ಉಪದೇಶವನ್ನ ಮಾಡ್ತಾರಂತೆ. ಬ್ರಾಹ್ಮಣರ ಉಪದೇಶವನ್ನ ತೆಗೆದುಕೊಂಡ ರಾಜನಿಗೆ ಬಹಳ ದುಃಖ ಆಗಿದೆ. ನಾನು ಎಂಥ ತಪ್ಪು ಕೆಲಸ ಮಾಡಿಬಿಟ್ಟಲ್ಲ, ತುಂಬಾ ಒಳ್ಳೆಯವನು ರಾಜ, ತನ್ನನ್ನೇ ತಾನು ನಿಂದಿಸ್ಕೊಂಡ, ಬೈಕೊಂಡ ತನ್ನನ್ನು ತಾನು, ಎಂಥ ಕೆಟ್ಟ ಕೆಲಸ ಮಾಡಿಬಿಟ್ಟಲ್ಲ. ಹೋದ, ಹೋಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ, ನೀನು ಯಾರು, ಯಾರ ಮಗಳು, ಯಾರ ಹೆಂಡತಿ, ನಿನ್ನ ಹೆಸರೇನು, ಇಲ್ಯಾಕ್ ಬಂದಿದ್ದೀಯಾ, ಎಲ್ಲ ಪ್ರಶ್ನೆಯನ್ನ ಮಾಡ್ತಾನೆ. ಬ್ರಹ್ಮದೇವರು ಅದಕ್ಕೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಕಿಂ ಕೃತ್ವಾ ರಾಜ ಮಯಾ ಹೃತ್ಯ ಲೋಕೇ ಕರ್ಮ ವಿಗರ್ಹಿತಾಂ. ನೀ ಬರ್ಲಿಕ್ಕೆ ಕಾರಣ ಏನು, ಇಲ್ಯಾಕ್ ಬಂದಿದ್ದೀಯಾ, ನಿನ್ನ ಹೆಸರೇನು, ಎಲ್ಲವನ್ನ ಕೇಳ್ತಾ ಇದ್ದಾನೆ. ಕೇಳಿದಂತಹ ಸಂದರ್ಭದಲ್ಲಿ ನೀ ಹೇಳಲಿಲ್ಲ ಅಂದ್ರೆ, ನಿನ್ನ ಅಕಸ್ಮಾತ್ ಸುಳ್ಳೇನಾದ್ರೂ ಹೇಳಿದ್ರೆ ನಿನ್ನ ತಲೆಯನ್ನ ಕತ್ತರಿಸಿ ಹಾಕ್ತೀನಿ ಅಂದ. ಆಗ ಅವಳು ತನ್ನ ಎಲ್ಲ ವೃತ್ತಾಂತವನ್ನು ತಿಳಿಸ್ತಾ ಇದ್ದಾಳೆ. ಕೇಳಿದ ಮೇಲೆ ಬಹಳ ದುಃಖ ಆಗ್ಬಿಡ್ತು. ಯಾರಿಗೆ? ಮಗನಾಗಿರುವಂತಹ ರಾಜನಿಗೆ. ಇಷ್ಟು ಒಳ್ಳೆಯ ಅಧಿಕಾರ ಎಲ್ಲ ಇದ್ದಾಗ ನೀ ಬಿಟ್ಟು ಹೋಗುವಂಥದ್ದು ಏನಾಗಿತ್ತು? ನನಗೆ ಧಿಕ್ಕಾರವಿರ್ಲಿ, ನನ್ನ ಮನಸ್ಸಿಗೆ ಧಿಕ್ಕಾರವಿರ್ಲಿ ಬೈಕೊಂಡ ರಾಜ, ಬಹಳ ತಪ್ಪು ಮಾಡಿಬಿಟ್ಟಿದ್ದೀನಿ ನಾನು. ಇಬ್ಬರು ಉಪವಾಸವನ್ನ ಮಾಡಿದ್ದಾರೆ. ಹಗಲು ರಾತ್ರಿ ಮೂರು ದಿವಸ ಉಪವಾಸವನ್ನ ಮಾಡಿದರು ಪಾಪದ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ. ಅದಾದ ಮೇಲೆ ತೀರ್ಥಯಾತ್ರೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸ್ನಾನ ಮಾಡಬೇಕು ಅಂತ ಹೇಳಿ ಯಮುನಾ ತೀರಕ್ಕೆ ಬಂದಿದ್ದಾರೆ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಅಲ್ಲಿ ಒಬ್ಬ ದೊಡ್ಡ ಜ್ಞಾನಿಗಳು ಭಾಗವತದ ಪ್ರಥಮ ಸ್ಕಂದವನ್ನ ಹೇಳ್ತಾ ಇದ್ದಾರೆ. ಅದನ್ನು ಹೇಳ್ತಾರೆ, ತತ್ರತಾಭ್ಯಾಂ ಶ್ರುತಶ್ಚೈವ ಪ್ರಥಮ ಸ್ಕಂದ ಇರೀತಃ ಶ್ರುತೇ ಚ ಪ್ರಥಮ ಸ್ಕಂದೇ ದಿವ್ಯದೇಹ ಸಮನ್ವಿತೋ. ಯಾವಾಗ ಇವರು ಪಶ್ಚಾತ್ತಾಪದಿಂದ, ಪಶ್ಚಾತ್ ನಂತರದಲ್ಲಿ ತಾಪ ಆಗೋದು, ನಾನು ಮಾಡಬಾರ್ದಾಗಿತ್ತು ಅಂತ ನಿಜವಾಗ್ಲೂ ಅವರಿಗೆ ಮನಸ್ಸಿನಲ್ಲಿ ವೇದನೆ ಆಗಿದೆ. ಹಾಗಾಗಿ ಪಶ್ಚಾತ್ತಾಪದಿಂದ ಬಂದಿರುವಂತಹ ಸಂದರ್ಭ ಅಲ್ಲಿ ಪ್ರಥಮ ಸ್ಕಂದ ಭಾಗವತ ಹೇಳ್ತಾ ಇದ್ದಾರೆ, ಶ್ರವಣವನ್ನ ಮಾಡ್ತಾ ಇದ್ದಾರೆ. ಆ ಶ್ರವಣದ ಪ್ರಭಾವದಿಂದ ಆ ದೇಹವನ್ನ ಬಿಟ್ಟಿದ್ದಾರೆ. ಒಳ್ಳೆಯ ವಿಶಿಷ್ಟವಾದ ವಿಮಾನ ಅವರಿಗೆ ಬಂದಿರುವಂಥದ್ದು. ಅದಕ್ಕೆ ನಾರದರಿಗೆ ಬ್ರಹ್ಮದೇವರು ಹೇಳ್ತಾರೆ, ನೋಡಬಾ, ದಿವ್ಯಂ ವಿಮಾನಂ ಆರುಹ್ಯ ವೈಕುಂಠ ಪದಮಾಗತೋ. ಇದೆಲ್ಲ ಅರ್ಥ ಅರ್ಥವಾದ ಅಂತ ಕರೀತಾರೆ ಇದಕ್ಕೆ ನಮ್ಮ ಭಾಷೆಯಲ್ಲಿ, ಶಾಸ್ತ್ರದ ಭಾಷೆಯಲ್ಲಿ.
ಹಿಂದಿನ ಜನ್ಮದ ಪಾಪದ ಫಲವಾಗಿ ಜೊತೆಗೆ ಹಿಂದೆ ಜನ್ಮ ಮಾಡದಲ್ಲಿ ಮಾಡಿದಂತಹ ಪುಣ್ಯದ ಪ್ರಭಾವದಿಂದ ಈ ರೀತಿ ಆಗ್ಲಿಕ್ಕೆ ಸಾಧ್ಯ. ಪ್ರಥಮ ಸ್ಕಂದ ಮಾಹಾತ್ಮ್ಯ ಮತಃ ಪ್ರೋಕ್ತಂ ಮಯಾನಘ ಅಶ್ವಮೇಧ ಸಹಸ್ರಸ್ಯ ವಾಜಪೇಯ ಶತಸ್ಯ ಶತ ಶತಸ್ಯ ಚ ಯತ್ಫಲಂ ಸಮವಾಪ್ನೋತಿ ಶ್ಲೋಕಾರ್ಧಂ ಶ್ರವಣೇನ ತತ್. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನೋಡಪ್ಪ, ಯಾರು ಈ ಪ್ರಥಮ ಸ್ಕಂದದ ಶ್ಲೋಕವನ್ನ ಪಾರಾಯಣ ಮಾಡ್ತಾರೆ, ಹೇಳ್ತಾರೆ ಮತ್ತು ಕೇಳ್ತಾರೆ, ಅವರಿಗೆ ನೂರಾರು ಅಶ್ವಮೇಧ ವಾಜಪೇಯಿ ಯಾಗ ಮಾಡಿದಂತಹ ಫಲ, ಒಂದು ಸಾವಿರ ಅಶ್ವಮೇಧ ಯಾಗ ಮಾಡಿದಂತಹ ಫಲ ಬರ್ತಾ ಇದೆ. ಭಾಗವತದ ಅರ್ಧ ಶ್ಲೋಕವನ್ನ ಕೇಳಿದ್ರೂ ಸಹಿತ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕೊಂದು ಪದ್ಧತಿಯನ್ನ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಭಾಗವತದ ಶ್ರವಣ ಭಾರಿ ವಿಶೇಷವಾಗಿರುವಂಥದ್ದು. ಭಗವಂತನ ಮೂರ್ತಿ ಪ್ರಥಮ ಸ್ಕಂದಕ್ಕೆ ಕೇಶವ ಅನ್ನುವಂತಹ ಮೂರ್ತಿಯನ್ನ ಧ್ಯಾನ ಮಾಡಬೇಕು. ಎರಡನೇದ್ದು, ಈ ಹನ್ನೆರಡು ಸ್ಕಂದ ಇದೆ ಅಲ್ಲ, ಅದು ಭಗವಂತನ ಮೂರ್ತಿ ಅಂತ ಚಿಂತನೆ ಮಾಡಬೇಕು. ಅದರಲ್ಲಿ ಪ್ರಥಮ ಸ್ಕಂದ ಭಗವಂತನ ಪಾದ, ಎರಡು ಪಾದಗಳು. ಹೂ ಯಾವುದು ಪ್ರಥಮ ಸ್ಕಂದದಲ್ಲಿ ವಿಶೇಷವಾಗಿ ಭಗವಂತನ ಆರಾಧನೆಗೆ ಜಾಜಿ ಮಲ್ಲಿಗೆಯನ್ನ ದೇವರಿಗೆ ಏರಿಸಬೇಕು ಅಂತ ಹೇಳ್ತಾರೆ. ಶ್ರೀಖಂಡವನ್ನ ವಿಶೇಷವಾಗಿ ಅಂದ್ರೆ ಗಂಧವನ್ನ ಏರಿಸಬೇಕು ದೇವರಿಗೆ. ಆಮೇಲೆ ರತ್ನ, ಮುತ್ತು, ರತ್ನಗಳಲ್ಲಿ ಮುತ್ತಿನ ಹಾರವನ್ನ ಭಗವಂತನಿಗೆ ಏರಿಸಬೇಕು. ಆಮೇಲೆ ಧಾನ್ಯ, ತಂಡುಲ ಅಂದ್ರೆ ಅಕ್ಕಿಯನ್ನ ಸಮರ್ಪಣೆ ಮಾಡಬೇಕು. ವಸ್ತ್ರ, ಪೀತಾಂಬರವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಕುಂಡಲ, ಆಭರಣದಲ್ಲಿ ಕುಂಡಲ ಅಂತ ಇದೆ, ಆ ಕುಂಡಲವನ್ನ ಸಮರ್ಪಣೆ ಮಾಡಬೇಕು. ದಾನ ಕೊಡಬೇಕು ಅಂತ ಇದ್ರೆ ವಿಶೇಷವಾಗಿ ಗಜ, ಆನೆಯನ್ನ ಕೊಡಬೇಕಂತೆ. ಇನ್ನು ಭಕ್ಷ್ಯ, ಉದ್ದಿನಿಂದ ಮಾಡಿರುವಂತಹ ಪದಾರ್ಥ, ಅಂಬೋಡೆ ಅಂತಂತಾರಲ್ಲ, ಆ ರೀತಿಯಾಗಿರುವ ಪದಾರ್ಥಗಳನ್ನು ಸಮರ್ಪಣೆ ಮಾಡಬೇಕು. ಇಷ್ಟೆಲ್ಲ ಮಾಡೋದ್ರಿಂದ ನಮಗ್ ಬರುವಂತಹ ಪುಣ್ಯ ಏನಪ್ಪಾ ಅಂತ ಕೇಳಿದ್ರೆ, ಮೊದಲು ಪಾಪ ಹೇಳ್ತಾರೆ. ಮಾತೃಗಮನ ಮಾಡಿರುವಂತಹ ದೋಷ ಏನಾದ್ರೂ ಇದ್ರೆ ಅದೆಲ್ಲವೂ ಪರಿಹಾರ ಆಗಿ ಹೋಗುತ್ತೆ. ಇನ್ನು ಎರಡನೇದಾಗಿ ಬರುವಂತಹ ಪುಣ್ಯ, ಒಳ್ಳೆಯ ಸುಪುತ್ರ ಅವನಿಗೆ ಜನಿಸ್ತಾ ಇದ್ದಾನೆ. ಎಷ್ಟೋ ಜನ ಒದ್ದಾಡ್ತಾರೆ ಇವತ್ತು, ನಮಗೆ ಸಂತತಿ ಇಲ್ಲ ಸಂತತಿ ಇಲ್ಲ ಅಂತ ಹೇಳಿ. ಅಂಥವರು ವಿಶೇಷವಾಗಿ ಪ್ರಥಮ ಸ್ಕಂದದ ಪಾರಾಯಣ, ವಿಶೇಷವಾಗಿ ಶ್ರವಣ ಮತ್ತು ಇಲ್ಲಿ ಹೇಳಿರುವಂತಹ ದಾನಗಳನ್ನ ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಕೊಡೋದ್ರಿಂದ ಒಳ್ಳೆಯ ಸತ್ಪುತ್ರ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಭಾಗವತ ಪ್ರಥಮ ಸ್ಕಂದದ ಮಾಹಾತ್ಮೆಯನ್ನ Padma purana ನಮಗೆ ತಿಳಿಸ್ತಾ ಇದೆ.